ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ಎಲ್ಲರಿಗೂ praise Lord, shalom, good morning. ಪ್ರೀತಿಯ ದೇವರ ಮಕ್ಕಳೇ, ಈ ದಿನದ ಒಂದು ದೇವರ ವಾಕ್ಯ ಈ ರೀತಿಯಾಗಿರ್ತಕ್ಕಂಥದ್ದಾಗಿದೆ. ಧರ್ಮೋಪದೇಶ ಕಾಂಡ 6ನೇ ಅಧ್ಯಾಯ 6 ಮತ್ತು 7ನೇ ವಚನದಲ್ಲಿ ನಾವು ನೋಡುತ್ತೇವೆ. ಧರ್ಮೋಪದೇಶ ಕಾಂಡ 6ನೇ ಅಧ್ಯಾಯ 6 ಮತ್ತು 7ನೇ ವಚನ. ನಾನು ಈಗ ನಿಮಗೆ ತಿಳಿಸುವ ಮಾತುಗಳು ನಿಮ್ಮ ಹೃದಯದಲ್ಲಿರಬೇಕು. ಇವುಗಳನ್ನು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ, ಮನೆಯಲ್ಲಿ ಕೂತಿರುವಾಗಲೂ, ದಾರಿ ನಡೆಯುವಾಗಲೂ, ಮಲಗುವಾಗಲೂ, ಏಳುವಾಗಲೂ ಇವುಗಳ ವಿಷಯವಾಗಿ ಮಾತನಾಡಬೇಕು. ನಾನು ಈಗ ನಿಮಗೆ ತಿಳಿಸ್ತಕ್ಕಂಥ ಮಾತುಗಳು ನಿಮ್ಮ ಹೃದಯದಲ್ಲಿ ಇರಬೇಕು. ಪ್ರೀತಿಯ ದೇವರ ಮಕ್ಕಳೇ, ಮೋಶೆಯು ಇಸ್ರಾಯೇಲ್ ಜನರಿಗೆ ಈ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾನೆ. ನಾನು ಈಗ ನಿಮಗೆ ತಿಳಿಸ್ತಕ್ಕಂಥ ಮಾತುಗಳು ಏನು ಮಾಡ್ಬೇಕಂದ್ರ ನಿಮ್ಮ ಹೃದಯದಲ್ಲಿ ಇರಬೇಕಂತೇಳಿ ಇಸ್ರಾಯೇಲ್ ಜನರಿಗೆ ಹೇಳಿದ್ದಾನೆ. ಹಾಗೆ ಇವತ್ತಿನ ದಿನದಲ್ಲಿ ದೇವರು ನಿಮ್ಮೊಂದಿಗೆ ಮಾತನಾಡ್ತಾ ಇದ್ದಾನೆ. ನನ್ನ ಮೂಲಕವಾಗಿ ನಾನು ಈಗ ನಿಮಗೆ ತಿಳಿಸ್ತಕ್ಕಂಥ ಈ ದೇವರ ವಾಕ್ಯ ನಿಮ್ಮ ಒಂದು ಏನು ಮಾಡ್ಬೇಕಂದ್ರ ಮೊದಲನೇದಾಗಿ ಹೃದಯದಲ್ಲಿ ಏನು ಮಾಡ್ಬೇಕಂದ್ರ ದೇವರ ವಾಕ್ಯ ಏನು ಮಾಡ್ಬೇಕಂದ್ರ ಇರಬೇಕು. ಪ್ರೀತಿಯ ದೇವರ ಮಕ್ಕಳೇ, ಮತ್ತು ನಾವು ನೋಡ್ತೇವೆ ಏನಂತಂದ್ರೆ ಎರಡನೇದಾಗಿ ಇವುಗಳನ್ನು ಏನು ಮಾಡ್ಬೇಕಂತಂದ್ರ ನಿಮ್ಮ ಮಕ್ಕಳಿಗೆ ಏನು ಮಾಡ್ಬೇಕಂದ್ರ ಅಭ್ಯಾಸ ಮಾಡಿಸ್ಬೇಕು. ನೀವು ದೇವರ ವಾಕ್ಯ ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡು ನಿಮ್ಮ ಮಕ್ಕಳಿಗೆ ಏನು ಮಾಡ್ಬೇಕಂತಂದ್ರ ದೇವರ ವಾಕ್ಯ ಏನು ಮಾಡ್ಬೇಕಂದ್ರ ಅಭ್ಯಾಸ ಏನು ಮಾಡ್ಬೇಕಂದ್ರ ಮಾಡಿಸ್ಬೇಕು. ಯಾವ ರೀತಿಯಿಂದ ಶಾಲೆಯಲ್ಲಿ ಹೋಮ್ವರ್ಕ್ಗಳನ್ನು ಕೊಟ್ಟು ಮಕ್ಕಳಿಗೆ ದಿನಾಲು ನೀವು ಅಭ್ಯಾಸ ಮಾಡಿಸ್ತೀರಿ, ಓದಿಸ್ತೀರಿ, ಬರೆಸ್ತೀರಿ, ಹಾಗೆ ಸತ್ಯವೇದ ಗ್ರಂಥ ಏನು ಮಾಡ್ಬೇಕಂದ್ರ ನಿಮ್ಮ ಮಕ್ಕಳಿಗೆ ಏನು ಮಾಡ್ಬೇಕಂದ್ರ ವಾಕ್ಯಗಳೇನು ಮಾಡ್ಬೇಕಂದ್ರೆ ನೀವು ಕಲಿಸ್ಬೇಕು. ಮತ್ತು ನಾವು ನೋಡ್ತೇವೆ ಮೂರನೇದಾಗಿ ಏನಂತಂದ್ರ ಮನೆಯಲ್ಲಿ ಕೂತಿರುವಾಗಲೂ, ಮನೆಯಲ್ಲಿ ಕೂತಿರುವಾಗ ನಿಮ್ಮ ಒಂದು ಯಜಮಾನರ ಜೊತೆಯಲ್ಲಿ ದೇವರ ವಾಕ್ಯ ಮಾತಾಡ್ರಿ. ನಿಮ್ಮ ಮಕ್ಕಳ ಜೊತೆಯಲ್ಲಿ ಏನು ಮಾಡ್ರಿ ಅಂದ್ರೆ ದೇವರ ವಾಕ್ಯ ಏನು ಮಾಡ್ರಿ ಅಂದ್ರೆ ಮಾತನಾಡ್ರಿ. ನಿಮ್ಮ ಹೃದಯದಲ್ಲಿ ದೇವರ ವಾಕ್ಯ ಇರುವಾಗ, ಮಕ್ಕಳಿಗೆ ಅಭ್ಯಾಸ ಮಾಡಿಸುವಾಗ, ಕೂತಿರುವಾಗ, ಮನೆಯಲ್ಲಿ ನೀವೇನು ಮಾಡ್ಬೇಕಂದ್ರ ದೇವರ ವಾಕ್ಯ ಏನು ಮಾಡ್ಬೇಕಂದ್ರೆ ಮಾತನಾಡಬೇಕು. ಮತ್ತು ದಾರಿ ನಡೆಯುವಾಗಲೂ, ಎಲ್ಲಿಗಾದರೂ ಹೋಗುತ್ತಾ ಇರುವಾಗಲೂ, ಊರಿಗೆ ಹೋಗುತ್ತಾ ಇರುವಾಗಲೂ, ಶಾಲೆಗೆ ಹೋಗುತ್ತಾ ಇರುವಾಗಲೂ, ಶಾಲೆಗೆ ಮಕ್ಕಳಿಗೆ ಬಿಡುತ್ತಾ ಇರ್ತಕ್ಕಂಥ ಟೈಮಲ್ಲಿ ಕೂಡ ಅವು ಏನು ಮಾಡ್ಬೇಕಂತಂದ್ರ ವಾಕ್ಯದ ಕುರಿತಾಗಿ ಏನು ಮಾಡ್ಬೇಕಂದ್ರ ಮಾತನಾಡಬೇಕಾಗಿದೆ. ಪ್ರೀತಿಯ ದೇವರ ಮಕ್ಕಳೇ, ಆಲೋಚನೆ ಮಾಡೋಣ ಇವತ್ತಿನ ದಿನದಲ್ಲಿ. ನಿಮ್ಮ ದೇವರು ನಿಮಗೆ ಕೊಟ್ಟಿರ್ತಕ್ಕಂಥ ಮಕ್ಕಳನ್ನು ನೀವು ದೇವರ ವಾಕ್ಯದಿಂದ ಮಾತನಾಡ್ತಾ ಇದ್ದಿದ್ದೀರಾ, ದೇವರ ವಾಕ್ಯ ಅವರಿಗೆ ನೀವು ಕಲಿಸ್ತಾ ಇದ್ದಿದ್ದೀರಾ ಎಂಬುದಾಗಿ ನೀವೇನ್ ಮಾಡ್ರಿ ಅಂದ್ರೆ ಇವತ್ತಿನ ದಿನದಲ್ಲಿ ಆಲೋಚನೆ ಮಾಡಿಕೊಡ್ರಿ. ಮತ್ತು ದೇವರ ವಾಕ್ಯ ಹೇಳ್ತದೆ ಏನಂತಂದ್ರ, ದಾರಿ ನಡೆಯುವಾಗಲೂ ಮಲಗುವಾಗಲೂ, ಮಲ್ಕೊಳ್ತಕ್ಕಂಥ ಟೈಮಲ್ಲಿ ಕೂಡ ಮೊಬೈಲ್ ಫೋನ್ ತೆಗೆದುಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಪಿಕ್ಚರ್ಗಳನ್ನು ನೋಡದೆ, ಆ ಒಂದು ಕಾಮಿಡಿ ಶೋಗಳನ್ನು ನೋಡದೆ, ಮಲಗಿಕೊಳ್ತಕ್ಕಂಥ ಟೈಮಲ್ಲಿ ಅವರಿಗೆ ದೇವರ ವಾಕ್ಯ ನಿಮ್ಮ ಮಕ್ಕಳಿಗೆ ಏನು ಮಾಡ್ಬೇಕಂದ್ರ ಕಥೆಯ ಒಂದು ರೂಪದಲ್ಲಿ ಏನು ಮಾಡ್ಬೇಕಂದ್ರೆ ಅವ್ರಿಗೆ ಹೇಳಬೇಕಾಗಿದೆ. ಅಬ್ರಹಾಮನ ಸ್ಟೋರಿ, ಮೋಸೆಯ ಸ್ಟೋರಿ, ಇಸಾಕನ ಸ್ಟೋರಿ, ಯಾಕೋಬನ ಸ್ಟೋರಿ, ಹೀಗೆ ಅನೇಕ ಬೈಬಲ್ ಗ್ರಂಥದಲ್ಲಿರ್ತಕ್ಕಂಥ ಸ್ಟೋರಿಗಳ ಕುರಿತಾಗಿ ನಿಮ್ಮ ಮಕ್ಕಳಿಗೆ ಆ ವಾಕ್ಯಗಳನ್ನು ಹೇಳುತ್ತಾ ಅವರಿಗೆ ಏನು ಮಾಡ್ಬೇಕಂದ್ರೆ ನೀವು ಮಲಗಿಸ್ಬೇಕಂತ ನಾವು ನೋಡ್ತೀವಿ. ಮತ್ತಷ್ಟು ಮಾತ್ರವಲ್ಲದೆ ಮುಂಜಾನೆ ಏಳುವಾಗಲೂ ಕೂಡ ವಾಕ್ಯದ ಕುರಿತಾಗಿ ಮಾತನಾಡಬೇಕಾಗಿದೆ. ದಾರಿ ನಡೆಯುವಾಗಲೂ ವಾಕ್ಯ ಮಾತನಾಡಬೇಕು, ಮಲಗುವಾಗಲೂ ವಾಕ್ಯ ಮಾತನಾಡಬೇಕು, ಏಳುವಾಗಲೂ ವಾಕ್ಯ ಮಾತನಾಡಬೇಕು. ಈ ವಾಕ್ಯ ನನ್ನ ಒಂದು ಹೃದಯದಲ್ಲಿರಬೇಕು. ಈ ವಾಕ್ಯ ನಾವೇನು ಮಾಡ್ಬೇಕಂದ್ರ ಅಭ್ಯಾಸ ಏನು ಮಾಡ್ಬೇಕಂದ್ರ ಮಾಡಬೇಕಾಗಿದೆ ಪ್ರೀತಿಯ ದೇವರ ಮಕ್ಕಳೇ. ಅದಕ್ಕೋಸ್ಕರ ದಿನಾಲೂ ದೇವರ ವಾಕ್ಯ ನೀವಿರ್ತಕ್ಕಂಥ ಜಗದಲ್ಲಿ ಈ ಮೀಡಿಯಾದ ಮೂಲಕವಾಗಿ ತಲುಪಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ ಪ್ರೇರೆ. ಇದನ್ನು ನೋಡ್ರಿ, ದೇವರಿಂದ ಏನು ಮಾಡ್ರಿ ಅಂದ್ರ ಆಶೀರ್ವಾದಗಳು ಏನು ಮಾಡ್ರಿ ಅಂದ್ರ ಹೊಂದ್ರಿ ಅಂತ ನಾನೇನು ಮಾಡ್ತೇನಂದ್ರ ನಿಮ್ಮನ್ನು ಪ್ರೋತ್ಸಾಹ ಏನು ಮಾಡ್ತೇನಂದ್ರ ಪಡಿಸ್ತಕ್ಕಂಥವನಾಗಿದ್ದೇನೆ. ಎಲ್ಲರಿಗೂ ಪ್ರೈಸ್ ಲಾರ್ಡ್. ಪ್ರಾರ್ಥನೆ ಮಾಡೋಣ. ಸ್ತೋತ್ರಪ್ಪ ದೇವರೇ YESHUVE, ನಾವು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ನಾನು ಈಗ ನಿಮಗೆ ತಿಳಿಸ್ತಕ್ಕಂಥ ಮಾತುಗಳು ನಿಮ್ಮ ಹೃದಯದಲ್ಲಿರಬೇಕು. ಇವುಗಳನ್ನು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸ್ರಿ. ದಾರಿ ನಡೆಯುವಾಗಲೂ, ಏಳುವಾಗಲೂ, ಕೂಡುವಾಗಲೂ, ಮಲಗುವಾಗಲೂ ಇವುಗಳನ್ನು ಏನು ಮಾಡ್ರಿ ಅಂದ್ರ ಕಲಿಸ್ರಿ ಅಂತ ಹೇಳಿದ್ರಿ ಅಪ್ಪ ಸ್ವಾಮಿ. ನಾವು ಕೂಡ ಕರ್ತನೆ ನಿನ್ನ ವಾಕ್ಯಗಳನ್ನು ಕಲಿತುಕೊಂಡು ಸ್ವಾಮಿ ನಿನ್ನ ಮಕ್ಕಳಿಗೆ ಕಲಿಸ್ತಕ್ಕಂಥ ಸೌಭಾಗ್ಯ ನಮಗೇನು ಮಾಡಂದ್ರ ದಯಪಾಲಿಸಪ್ಪ ಕರ್ತನೆ. ಸೇವಕರಾಗಿರತಕ್ಕಂಥವರಿಗಾಗಿ, ವಿಶ್ವಾಸಿ ಮಕ್ಕಳಿಗಾಗಿ, ಯಾರೆಲ್ಲ ಕರ್ತನೆ ಈ ವಿಡಿಯೋಗಳನ್ನು ನೋಡುತ್ತಾರೋ ಸ್ವಾಮಿ, ಅವರ ಕುಟುಂಬಗಳನ್ನು ಆಶೀರ್ವಾದ ಮಾಡು. ಅವರ ವಾಕ್ಯದಲ್ಲಿ ಬೆಳೆಯಲಿ, ಪ್ರಾರ್ಥನೆಯಲ್ಲಿ ಬೆಳೆಯಲಿ. ನೀನೇ ಅವರನ್ನು ಆಶೀರ್ವದಿಸು, ನಡೆಸು. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ತಾ ಇದ್ದೇವೆ ನಮ್ಮ ತಂದೆ, ಆಮೇನ್. Praise Lord.